ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ, ಈ ದೇಶದ ಪ್ರಧಾನಮಂತ್ರಿ 9 ವರ್ಷ 11 ತಿಂಗಳು ದೇಶವನ್ನು ಆಳುತ್ತಿರುವಂತಹ ಪ್ರಧಾನಮಂತ್ರಿ ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾರೆ, ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷ ಅಧಿಕಾರಕ್ಕೆ ಬಂದರೆ ಅಯೋಧ್ಯೆಯಲ್ಲಿರುವಂತಹ ರಾಮನನ್ನ ತೆಗೆದುಕೊಂಡೋಗಿ ಟೆಂಟಲ್ ಕೂರಿಸ್ತಾರೆ, ಬುಲ್ಡೋಜರ್ ತಗೊಂಡೋಗಿ ರಾಮ ಮಂದಿರವನ್ನ ಕೆಡುತ್ತಾರೆ. ಸಣ್ಣ ಪುಟ್ಟ ಮಕ್ಕಳು ಯೋಚಿಸಲಾರದಂತಹ ವಿಚಾರಗಳನ್ನ ಈ ದೇಶವನ್ನು ಆಳುತ್ತಿರುವಂತಹ, ಈ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದಿರುವಂತಹ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ನಿಜಕ್ಕೂ ನಾವು ಭಾರತೀಯರಾಗಿ ನಾವು ಯಾವ ರೀತಿ ಹೋಗ್ತಾ ಇದ್ದೀವಿ, ಎಂತೆಂತಹ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಮೊನ್ನೆ ಹೇಳ್ತಾರೆ ಗ್ಲೋಬಲ್ ವಾರ್ಮಿಂಗ್ ವಿಚಾರದಲ್ಲಿ ಗಂಗಾ ನದಿಗೆ ಆರತಿ ಮಾಡಿದ್ರೆ ಗ್ಲೋಬಲ್ ವಾರ್ಮಿಂಗ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಎಂತಹ ಮಾತುಗಳಿವು! ಒಂದು ಕಡೆ ಹೇಳ್ತಾರೆ ಮುಸಲ್ಮಾನರನ್ನ ಈ ದೇಶದಲ್ಲಿ, ಈ ಮುಸಲ್ಮಾನರಿಂದ ದೇಶದ ಅಭಿವೃದ್ಧಿ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ರಂಜಾನ್ ಹಬ್ಬದಲ್ಲಿ ನಮ್ಮ ಸುತ್ತಮುತ್ತಲಿರುವಂತಹ ಎಲ್ಲ ಮುಸಲ್ಮಾನರು ಊಟವನ್ನು ಕಳಿಸ್ತಾ ಇದ್ರು ಅಂತಾರೆ. ನಾವು ಜಾತಿ ಧರ್ಮ ಭೇದ ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿಗೊಳ್ತೀವಿ ಅಂತಾರೆ. ಏನಾಗಿದೆ ನಮ್ಮ ಪ್ರಧಾನಮಂತ್ರಿಗಳಿಗೆ, ನಮ್ಮ ನರೇಂದ್ರ ಮೋದಿಯವರಿಗೆ ಏನಾಗಿದೆ? ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ? ಸಣ್ಣ ಮಕ್ಕಳು ಮಾತಾಡೋದಿಲ್ಲ, ಈ ರೀತಿಯಾಗಿ ಒಬ್ಬ ಪ್ರಧಾನಮಂತ್ರಿ ಮಾತಾಡೋದುಂಟ? ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ಈ ದೇಶದ ಆಡಳಿತ ಚುಕ್ಕಾಣಿಯನ್ನು ಎಂತೆಂಥವ್ರು ಹಿಡಿದಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು, ಇಂದಿರಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು, PV Narasimha Rao ಅವರು, ದೇವೇಗೌಡರು, ಇವರೆಲ್ಲ ಆಡಳಿತ ಮಾಡಿದ್ದಾರೆ. ಆದರೆ ಇಷ್ಟು ಓಟಿಗೋಸ್ಕರವಾಗಿ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿತಾರೆ ಅಂತಂದ್ರೆ ನಿಜಕ್ಕೂ ನಾವು ಭಾರತೀಯರಾಗಿ ಯಾವ ಹಂತಕ್ಕೆ ತಲುಪುತ್ತಾ ಇದ್ದೀವಿ? ಇಡೀ ವಿಶ್ವ ಭಾರತವನ್ನ ಗಮನಿಸ್ತಾ ಇರುತ್ತೆ. ಪ್ರತಿಯೊಂದು ಮಾತುಗಳನ್ನ ವಿಶ್ವದ ನಾಯಕರು ಗಮನಿಸ್ತಾ ಇರ್ತಾರೆ, ಬೇರೆ ಬೇರೆ ದೇಶಗಳು ಗಮನಿಸ್ತಾ ಇರ್ತಾರೆ. ಆದರೆ ಈ ಮಾತುಗಳಿದಾವಲ್ಲ, ಇಂತಹ ಬಾಲಿಶ ಹೇಳಿಕೆಗಳು, ಇಂತಹ ಸಣ್ಣ ಪುಟ್ಟ ಹೇಳಿಕೆಗಳು, ನಿಜಕ್ಕೂ ಇದನ್ನ ಖಂಡಿಸಬೇಕಾದಂತಹ ಮಾಧ್ಯಮಗಳು ಇವತ್ತು ಏನಾಗಿದ್ದಾವೆ? ಖಂಡಿಸಬೇಕಾದಂತಹ ಮಾಧ್ಯಮಗಳು ಇವತ್ತು ಮೌನಕ್ಕೆ ಶರಣಾಗಿದ್ದಾವೆ, ತುತ್ತೂರಿಗಳಾಗಿದ್ದಾವೆ. ನರೇಂದ್ರ ಮೋದಿಯವರು ಪ್ರೆಸ್ ಮೀಟ್ ಮಾಡೋದಿಲ್ಲ, ಪತ್ರಿಕಾಗೋಷ್ಠಿ ಮಾಡೋದಿಲ್ಲ, ಆದರೆ ಸಂದರ್ಶನಗಳನ್ನು ಕೊಡ್ತಾರೆ. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ. 400 ಪಾರ್ 400 ಪಾರ್ ಅಂತಾರೆ ಹೊರತೆ ನಾನು 400 ಪಾರನ್ನ ಮಾಡೋದಕ್ಕೆ ಪಾರಾಗ್ಲಿಕ್ಕೆ ನಾನು ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳು ಇದು ಅಂತೇಳಿ ಜನರ ಮುಂದೆ ಹೇಳೋದಿಲ್ಲ.
ಎಂತಹ ಮೂರ್ಖರಿದ್ದೀವಿ ನಾವು ಭಾರತೀಯರು, ಎಂತಹ ಮುಟ್ಟಾಳರಾಗ್ತಾ ಇದ್ದೀವಿ ನಾವು ಭಾರತೀಯರು. ನಮಗೆ ಈ ದೇಶದ ಅಭಿವೃದ್ಧಿ ಬೇಕಾಗಿಲ್ಲ, ಈ ದೇಶದ ದೇಶಕ್ಕೆ ಒಳಿತಾಗೋದು ಬೇಕಾಗಿಲ್ಲ. ಇಂತಹ ಸಿಲ್ಲಿ ಸಿಲ್ಲಿ ವಿಚಾರಗಳನ್ನು ಶ್ರೀರಾಮಚಂದ್ರನನ್ನ ಬಳಸಿಕೊಂಡು ಸೀತಾಮಾತೆಯನ್ನು ಬಳಸ್ಕೊಳ್ತಾ ಇದ್ದಾರೆ ಓಟಿಗೋಸ್ಕರವಾಗಿ, ಶ್ರೀಕೃಷ್ಣನನ್ನ ಬಳಸ್ಕೊಳ್ತಾ ಇದ್ದಾರೆ. ಎಲ್ಲವೂ ಗೊತ್ತಿದೆ, ಎಲ್ಲವೂ ಗೊತ್ತಿದೆ. ಇವತ್ತು ಏನು ಬೃಹತ್ ಭ್ರಷ್ಟಾಚಾರ ನಡೀತಿದ್ರು ಸಹ ಅದನ್ನ ಬಚ್ಚಿಟ್ಟುಕೊಂಡು ಹಿಂದೂ ಧರ್ಮದ ರಕ್ಷಣೆ, ಹಿಂದೂ ಧರ್ಮದ ರಕ್ಷಣೆ ಅಂತೇಳಿ ಹಿಂದೂ ಧರ್ಮವನ್ನ ಬಳಸ್ಕೊಂಡು, ಭಾರತವನ್ನ ಬಳಸ್ಕೊಂಡು, ದೇವರುಗಳನ್ನ ಬಳಸ್ಕೊಂಡು ಈ ರೀತಿಯಾಗಿ ಓಟ್ ಕೇಳ್ತಾ ಇದ್ದಾರೆ ಅಂತಂದ್ರೆ ಚುನಾವಣಾ ಕಮಿಷನ್ ಏನು ಮಾಡ್ತಾ ಇದೆ? ಚುನಾವಣಾ ಕಮಿಷನ್ ನಿಜವಾಗೂ ಅದು ತನ್ನ ಕರ್ತವ್ಯ ಮಾಡ್ತಾ ಇಲ್ಲ. ನಾವು ಇತ್ತೀಚೆಗೆ ನಡೆದಂತಹ ಚುನಾವಣೆಯಲ್ಲಿ ಭಾಗವಹಿಸಿದಾಗ ನಮಗ್ ತಿಳಿದಿದ್ದು, ಚುನಾವಣಾ ಕಮಿಷನ್ ಹಲ್ಲು ಕಿತ್ತ ಹಾವಿನಂತೆ ನಿರ್ಜೀವವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ. ಒಂದು ಓಟಿಗೆ 1,000 ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡ್ತಾ ಇದ್ರು ಸಹ ಚುನಾವಣಾ ಆಯೋಗಕ್ಕೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಚುನಾವಣಾ ಆಯೋಗ ಇದ್ರ ಬಗ್ಗೆ ಯಾವುದೇ ಚಕಾರ ಎತ್ತೋದಿಲ್ಲ, ಯಾಕಂದ್ರೆ ಶಕ್ತಿ ಇಲ್ಲದಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಧ್ರುವ ರಾಠಿ ಅವರು, ರವೀಶ್ ಕುಮಾರ್ ಅವರು ಮಾತನಾಡ್ತಾ ಇರುವಂಥ ವಿಚಾರಗಳನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲ ಮಾಧ್ಯಮಗಳು ಮಾರಿಕೊಂಡ್ರು ಸಹ ಈ TV5, ಈ ಧ್ರುವ ರಾಠಿ, ರವೀಶ್ ಕುಮಾರ್ ಅಂತ ಅವರ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಸತ್ಯ ಗೊತ್ತಾಗ್ತಾ ಇದೆ. ಕೊನೆ ಪಕ್ಷ ಆ ಸತ್ಯಗಳನ್ನ ನಾವು ತಿಳ್ಕೊಳ್ಬೇಕಲ್ಲ. ನಿಜಕ್ಕೂ 2014ರಲ್ಲಿ ಯಾವ ದೇಶದ ರಕ್ಷಣೆಗೆ ದೇಶದಲ್ಲಿ ಅಚ್ಚೇ ದಿನ ಬರುತ್ತೆ, ವಿದೇಶದಲ್ಲಿರುವಂಥ ಭ್ರಷ್ಟಾಚಾರದ ಹಣ ವಾಪಸ್ ಬರುತ್ತೆ, ನರೇಂದ್ರ ಮೋದಿ ಅವರು ತರ್ತಾರೆ 100 ದಿವಸದಲ್ಲಿ. ನಮಗೆ ಹಾಕೋದು ಬೇಡ, ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕೋದು ಬೇಡ, ಕೊನೆ ಪಕ್ಷ ಹೇಳಿದಂತೆ ವಿದೇಶದಲ್ಲಿರುವ ಹಣವನ್ನು ಭಾರತಕ್ಕೆ ತರಬೇಕಾಗಿತ್ತಲ್ಲ, ತರಲಿಲ್ಲ. ಇಂತಹ ಒಬ್ಬ ಪ್ರಧಾನಮಂತ್ರಿ ಇವತ್ತು ಶ್ರೀರಾಮಚಂದ್ರನನ್ನ ಇಟ್ಕೊಂಡು ಓಟಿಗೋಸ್ಕರವಾಗಿ ಭಾವನೆಗಳನ್ನ ಬಿತ್ಕೊಂಡು ಶ್ರೀರಾಮಚಂದ್ರನ ಮೂರ್ತಿ ಮತ್ತೆ ಟೆಂಟ್ ಒಳಗಡೆ ಹೋಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಇದಕ್ಕಿಂತ ಹಾಸ್ಯಾಸ್ಪದ, ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿರ್ಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡ್ರಿ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ರಿ. ಇವತ್ತು ಅಮೆರಿಕದಲ್ಲಿ ಚುನಾವಣೆ ನಡೆಯುತ್ತೆ, ಏನೋ ಬ್ರಿಟನ್ನಲ್ಲಿ ಚುನಾವಣೆ ನಡೆಯುತ್ತೆ. ಯಾವ ರೀತಿ ಚುನಾವಣೆ ನಡೆಯುತ್ತೆ? ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾರೆ, ಚರ್ಚೆ ಮಾಡ್ತಾರೆ. ಇವತ್ತು ಯಾವ ಸ್ಥಿತಿಗೆ ಹೋಗಿದೆ ಭಾರತ ದೇಶದ ಡಾಲರ್, ಯಾವ ಪರಿಸ್ಥಿತಿಗೆ ಹೋಗಿದೆ ಇವತ್ತು ಭಾರತ ದೇಶದ ಆರ್ಥಿಕತೆ ಯಾವ ಪರಿಸ್ಥಿತಿಗೆ ಹೋಗಿದೆ? ಮೇಲ್ನೋಟಕ್ಕೆ ಎಲ್ಲವೂ ಚೆನ್ನಾಗಿದ್ರು ಸಹ 183 ಲಕ್ಷ ಕೋಟಿ ಸಾಲ ಮಾಡಿ ಸಾಲ ಮಾಡಿ ತುಪ್ಪ ತಿನ್ನುವಂಥ ಸಾಲ ಮಾಡಿ ಇಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಮತ್ತೊಮ್ಮೆ ಇವರೇನಾದರೂ ಅಧಿಕಾರಕ್ಕೆ ಬಂದರೆ ನಿಜಕ್ಕೂ ಅವ್ರು ಹೇಳಿರೋ ರೀತಿ 400 ಪಾರ್ ಅಂತ ಏನು ಹೇಳಿದಾರಲ್ಲ, ಇವತ್ತಿರುವಂತಹ ಬೆಲೆಗಳು 400ರ ಗಡಿ ದಾಟಬಹುದು.
ನಿಜಕ್ಕೂ ಪ್ರಧಾನಮಂತ್ರಿಗಳ ಈ ಬಾಲಿಶ ಹೇಳಿಕೆಗಳು ಏನಿದಾವಲ್ಲ, ಈ ಹಾಸ್ಯಾಸ್ಪದ ಹೇಳಿಕೆಗಳಿದಾವಲ್ಲ, ಪ್ರತಿಯೊಬ್ಬ ಭಾರತೀಯನು ಚಿಂತಿಸಬೇಕಾಗುತ್ತೆ. 4 ಹಂತದ ಚುನಾವಣೆ ಮುಗಿದೋಗಿದೆ, ಇನ್ನು 3 ಹಂತದ ಚುನಾವಣೆ ಇದೆ. ಆ 3 ಹಂತದ ಚುನಾವಣೆಯಲ್ಲಿ ಇವರು ಹೆಚ್ಚು ಸ್ಥಾನ ಗಳಿಸೋದಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತಂದಾಗ ನಾವು ಭಾರತೀಯರಾಗಿ ನಾವು ಎಷ್ಟೊಂದು ಮೂರ್ಖರು ಅಂತ ನಮಗೆ ಅನಿಸೋದಿಲ್ವ? ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಳೋದಿಲ್ಲ. ಮುಖ್ಯವಾಗಿ ಇದನ್ನು ವಿರೋಧಿಸಬೇಕಾದಂತಹ, ಇದನ್ನು ಪ್ರಶ್ನಿಸಬೇಕಾದಂತಹ ನಮ್ಮ ಮಾಧ್ಯಮಗಳು, ನಮ್ಮ ಕನ್ನಡದ ಮಾಧ್ಯಮಗಳನ್ನು ಸೇರಿ ಹೇಳ್ತಾ ಇರೋದು, ಈ ಮಾಧ್ಯಮಗಳು ತಮ್ಮ ತನವನ್ನು ಕಳ್ಕೊಂಡು, ನೈತಿಕತೆಯನ್ನು ಕಳೆದುಕೊಂಡು ರಾಜಕೀಯ ಪಕ್ಷಗಳ ಕಾರ್ಯಕರ್ತರಾಗಿ, ಪ್ರಚಾರಕರಾಗಿ, ಮಾರ್ಕೆಟಿಂಗ್ ಏಜೆನ್ಸಿಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನೋಡಿದಾಗ ನಮ್ಮ ಭಾರತ ಮಾತೆ ಕಣ್ಣೀರಿಡ್ತಾ ಇರ್ತಾಳ್ರಿ, ಭಾರತ ಮಾತೆ ಕಣ್ಣೀರಿಡ್ತಾ ಇರ್ತಾಳೆ. ಇಂಥ ಮಕ್ಕಳು, 140 ಕೋಟಿ ಜನಸಂಖ್ಯೆ ನನ್ನ ಮಕ್ಕಳು ಈ ರೀತಿಯಾಗಿ ನಿಶಕ್ತರಾದ್ರ ಅಂತೇಳಿ ಭಾರತ ಮಾತೆ ಕಣ್ಣೀರಿಡ್ತಾ ಇರ್ತಾಳ್ರಿ. ಎಲ್ಲಿಯವರೆಗೂ ನೀವು ಜಾಗೃತರಾಗದವರೆಗೂ ಭಾರತ ಮಾತೆಯ ಕಣ್ಣೀರು ನಿಲ್ಲೋದಿಲ್ಲ ರೀ. ಇಂತಹ ನೀಚತನ, ಇಂತಹ ಏನು ಪ್ರಬುದ್ಧತೆ ಇಲ್ಲದಂತಹ ಏನು ಮಾತುಗಳು ಯಾರಿಗೆ ಬೇಕ್ರಿ? ಇದು ಅಸಹ್ಯ ಆಗುತ್ತೆ. ಒಂದು ದೇವರನ್ನ ಇವರು ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ, ಧರ್ಮವನ್ನ ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಈ ಮಾಧ್ಯಮಗಳು ಬಾಯಿ ಮುಚ್ಕೊಂಡು ಕೂತಿದ್ದಾವೆ ಅಂತಂದ್ರೆ ನಾವು ಯಾರಲ್ಲೇ ಹೋಗಿ ಏನು ಪ್ರಶ್ನೆ ಮಾಡ್ಬೇಕ್ರಿ? ಇದು ನಮ್ಮ ದೇಶದ ಇವತ್ತಿನ ವಾಸ್ತವ ಸ್ಥಿತಿ. ನಿಜಕ್ಕೂ ನಾವು ಎಲ್ಲಿದ್ದೀವಿ ಅನ್ನೋದೇ ಗೊತ್ತಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಂತ ಗೊತ್ತಿಲ್ಲ. ಓಟಿಗಳಿಗೋಸ್ಕರ ದುಡ್ಡುಗೋಸ್ಕರ ಓಟನ್ನು ಮಾರ್ಕೊಳ್ತೀವಿ, ಖರೀದಿ ಮಾಡ್ತಾರೆ. ಬಂಡವಾಳಶಾಹಿಗಳ ಕೈಯಲ್ಲಿ ಇಡೀ ಭಾರತ ದೇಶ ಇವತ್ತು ಕಬ್ಜಾ ಆಗ್ತಾ ಇದೆ. ನೋಡಬೇಕು, ಜೂನ್ 4ನೇ ತಾರೀಕು ಈ ಜನ ಏನು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಪ್ರಜಾಪ್ರಭುತ್ವದಲ್ಲಿ ಏನು ಆಡಳಿತ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 4ನೇ ತಾರೀಕು ರಿಸಲ್ಟ್ ಗೊತ್ತಾಗುತ್ತೆ, ಭಾರತ ದೇಶದ ಭಾರತೀಯರ ಬಣ್ಣ ಏನು ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.